ಬಿಗ್ ಬಾಸ್ಗೆ ನಿಮ್ಮದು ಇದಾಗಿದೆ ಅಂತ ಹೇಳಿ, ಸೆಲೆಕ್ಟ್ ಆಗಿದೆ ಅಂತ ಹೇಳಿ BTVದಾರ ಹಾಕ್ಯಂದು ಕೊರಿ ಕೊರಿ ಕೊರೆದ್ರು ನನ್ನ ಹೆಸರು. ನನ್ನ ಹೆಸರು ಅಜಿತ್ ಹನುಮಕ್ಕನವ್ರು ಯಾರ್ಯಾರ ಹೆಸರು ಕೊರೆದ್ರು ನನಗೆ. ನಾನೇನಲ್ಲಿ ಹೋಗಿ ಇಂಟ್ರೆಸ್ಟ್ನಿಂದ ಹೋಗ್ಬೇಕು ಅಂದವನಲ್ಲ. ಇವಾಗ ಜಗದೀಶ್ ಅವರು, ಜಗದೀಶ್ KN Mahadev ಅವರು ಸೆಲೆಕ್ಟ್ ಆಗಿದ್ದು ಹೇಗೆ, ಬಿಗ್ ಬಾಸ್ ಹೋಗಿದ್ದು ಹೇಗೆ? ಈ ಹೋಗೋದಕ್ಕಿಂತ ಮುಂಚೆ ಒಂದು 8 ದಿವಸದಿಂದ ನಾನು ಡೆಲ್ಲಿಗೆ ಹೋಗ್ತೇನೆ, ಸುಪ್ರೀಂ ಕೋರ್ಟ್ಗೆ ಹೋಗ್ತೇನೆ, ಅಲ್ಲಿಂದ ಬೊಮ್ಮಾಯಿ ಅವ್ರದ್ದು ಅಶ್ಲೀಲ ಸಿಡಿ, ಸಿನಿಮಾ ನಟಿ ಜೊತೆ ಇರೋದು ಅಶ್ಲೀಲ ಸಿಡಿ ಬಿಡ್ತೀನಿ ಬೊಮ್ಮಾಯಿ ಅವ್ರದ್ದು ಅಂತ ಹೇಳಿದರು. ಸೊ ಹಾಗೆ ಹೇಳಿದಾಗ ಸಿಡಿ ಬಿಡ್ತಾರೆ ಅನ್ನೋ ಭಯದಿಂದ ಬೊಮ್ಮಾಯಿ ಅವರು ಅವರಿಗೆ ಮಾಮ ಅಂತಿದ್ರಲ್ಲ, ಅವ್ರು ಮಾಡಿ ನನ್ನ ಚಾನ್ಸನ್ನು ತೆಗೆದು ಜಗದೀಶು ಎಂಟ್ರಿ ಆಗಿದ್ದಾರೆ. ಸೊ ಆದ್ದರಿಂದ ಕರೆಯದೆ ಯಾರೂ ಅಲ್ಲಿ ಹೋಗಬಾರ್ದು. ಆದ್ದರಿಂದ ಅದು ಏನು ಗದ್ದಲಾಗಿದೆ, ಎಷ್ಟು ಪ್ರಾಕ್ಟೀಸ್ ಮಾಡಿದ್ದಾರೆ, ಎಷ್ಟು ಕೇಸ್ ನಡೆಸಿದ್ದಾರೆ, that is immaterial. But blackmail ತಂತ್ರ. ಇವ್ರ ಹತ್ರ ಯಾವ ಸಿಡಿನೆಲ್ಲ ಏನಿಲ್ಲ. ಬೊಮ್ಮಾಯಿಯವರು ಸಿಡಿ ಇದೆ, ಮಾಜಿ ಮಂತ್ರಿ ಸಿಡಿ ಇದೆ ಅಂತ ಬೆದರಿಸಿ ಬಿಗ್ ಬಾಸ್ ಒಳಗೆ ಹೋಗೋದಕ್ಕೆ ಕಾರಣ. ಸೊ ಅದಕ್ಕೆಲ್ಲ ಆ ತಂತ್ರ ಮಾಡಬೇಕಾ? ಒಬ್ಬ ಲಾಯರ್ ಆದವರು, ನಿಜವಾದ ಲಾಯರ್ ಯಾರು ಹಂಗೆ ಮಾಡಲ್ಲ. ನಾವು ಪ್ರಾಕ್ಟೀಸಿಂಗ್ ಅಡ್ವೊಕೇಟ್. ನಾನು ರೋಲ್ ನಂಬರ್ 475, born 1985, Karnataka ನಾನು ರೋಲ್ ನಂಬರು. ಓದಿದ್ದು Karnataka University, Dharwad, LLB special, BA degree economics, political science and geography, Karnataka University ನಾನು ಓದಿದ್ದು. ಸೊ that Jagadish ಅವ್ರದ್ದು ಲಾ ಮುಗಿಸಿದ್ದು ಮತ್ತು ಪ್ರಾಕ್ಟೀಸ್ ಮಾಡಿದ್ದು ಸನದ್ number. Let him show the his sanad number. Thank you.